Hello friends, welcome to my channel. ಇವತ್ತಿನ ವಿಡಿಯೋ ಚಿಕ್ಕ ಮಕ್ಕಳಿಗೆ ಅಂದರೆ ಆರರಿಂದ ಏಳು ವರ್ಷದ ಮಕ್ಕಳಿಗೆ ನ್ಯಾರೋ ಪ್ಯಾಂಟ್ ಅಂದರೆ ಡೈಲಿ ಯೂಸ್ ಮಾಡೋದಕ್ಕೆ ಸ್ಟ್ರೇಟ್ ಪ್ಯಾಂಟ್ನ ಯಾವ ರೀತಿ ಹೊಲಿಬೇಕು ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ಹೇಳ್ಕೊಡ್ತಿದ್ದೀನಿ. ಕಟ್ಟಿಂಗು ಮತ್ತು ಸ್ಟಿಚಿಂಗು ಎರಡೂ ಕೂಡ. ಫಸ್ಟು ನಾನಿಲ್ಲಿ ಬಟ್ಟೆನ ಫೋಲ್ಡಿಂಗ್ ಮಾಡ್ಕೋತಾ ಇದ್ದೀನಿ. ಫೋರ್ ಫೋಲ್ಡಿಂಗಲ್ಲಿ ಬಟ್ಟೆ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ನನ್ನ ಕಡೆ ಸೈಡು ಫೋಲ್ಡ್ ಬಂದಿದೆ. ಫಸ್ಟ್ ನಾನಿಲ್ಲಿ ಲೆಂತ್ ತೊಗೋತಾ ಇದ್ದೀನಿ. ಲೆಂತು ನಾನಿಲ್ಲಿ ಇಪ್ಪತ್ತೈದು ಇಂಚ್ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಉದ್ದ ಬೇಕು ಅಂದರೆ ಜಾಸ್ತಿ ತೊಗೋಬೋದು, ಇಲ್ಲ ಅಂತ ಅಂದರೆ ಇಷ್ಟೇ ತೊಗೋಬೋದು. ನಿಮ್ಮ ಮಕ್ಕಳದ್ದು ಲೆಂತ್ ಪ್ಯಾಂಟ್ ಲೆಂತ್ ಎಷ್ಟಿದೆ ಅದು ನೋಡ್ಬಿಟ್ಟು ತೊಗೋಬೋದು. ನಾನು ಇಲ್ಲಿ ಫಸ್ಟ್ ಏನು ಮಾಡ್ತಾಯಿದ್ದೀನಿ ನೋಡಿ, ನಾನಿಲ್ಲಿ ಇಪ್ಪತ್ತೈದು ಇಂಚಿದೆ, ಇಪ್ಪತ್ತೆರಡು ಕಂಪ್ಲೀಟ್ ಆಗುತ್ತೆ. ಎಷ್ಟು ಲೆಂತ್ ಇರುತ್ತೋ ಅದರಲ್ಲಿ ಮೂರು ಇಂಚು ಜಾಸ್ತಿ ತೊಗೊಳ್ಳಿ. ನಾನು ಇಲ್ಲಿಂದ ಇಲ್ಲಿಗೆ ಹಿಪ್ ರೌಂಡ್ ಹಿಪ್ ರೌಂಡರ್ ನಾಲ್ಕನೇ ಭಾಗ plus two point five inch extra ತೊಗೋತಾ ಇದ್ದೀನಿ. ಅದೇ ರೀತಿ ಕೆಳಗಡೆ ಸೈಡು ನಾನಿಲ್ಲಿ ಸೆವೆನ್ ಇಂಚ್ ತೊಗೋತಾ ಇದ್ದೀನಿ. ಸೆವೆನ್ ಇಂಚ್ ಅಥವಾ ಏಯ್ಟ್ ಇಂಚು ಕೂಡ ನೀವು ತೊಗೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಫಸ್ಟ್ ಏನು ಮಾಡಬೇಕು, ಈ ಥರ ಒಂದು ಶೇಪ್ ಕೊಡಿ. ಇಲ್ಲಿ ಸ್ವಲ್ಪ ಹೊರಗಡೆ ಸೈಡ್ ಇರಲಿ, ಜಾಸ್ತಿ ಡೀಪ್ ಕೊಡೋಕೆ ಹೋಗಬೇಡಿ. ಅದಾದಮೇಲೆ ಏನು ಮಾಡಿ, ನಾನಿಲ್ಲಿ extra margin two point five inch ತೊಗೊಂಡಿದ್ದೀನಲ್ವಾ, ಇದನ್ನು ಇಲ್ಲಿಗೆ ಫೋಲ್ಡಿಂಗ್ ಮಾಡಿಬಿಟ್ಟು ಮಧ್ಯದಲ್ಲಿ ಒಂದು ಲೈನ ಡ್ರಾ ಮಾಡ್ಕೊಳ್ಳಿ. ಈ ಥರ ಒಂದು ಪಾಯಿಂಟ್ ತೊಗೊಂಡಿದ್ದೀರಲ್ಲ, ಅದೇ ಪಾಯಿಂಟಲ್ಲಿ ಕೆಳಗಡೆ ಸೈಡು ಬರಬೇಕು. ಈ ಪಾಯಿಂಟ್ ಇದೆಯಲ್ಲ ಕೆಳಗಡೆ ಸೈಡು ಬಾಟಮ್ ಗೋಲ, ಈ ಬಾಟಮ್ ಗೋಲ ಅಂದರೆ ಟೂ ಪಾಯಿಂಟ್ ಫೈವ್ ಇಂಚ್ ಎರಡು ಕಡೆ side two point five inch two point five inch ತೊಗೋಬೇಕು. ಬೇಗ ಸ್ವಲ್ಪ ದೊಡ್ಡ ಸೈಜ್ ದೊಡ್ಡ ಸೈಜ್ ಬೇಕು ಅಂದರೆ ತ್ರೀ ತ್ರೀ ಇಂಚು ಕೂಡ ನೀವು ತೊಗೋಬೋದು. ಮಕ್ಕಳಿಂದ ಒಂದು ಸ್ವಲ್ಪ ಹೆಲ್ದಿ ಆಗಿದ್ದಾರೆ ಅಂದರೆ ಅಂದರೆ ನೀವು ಮೂರು ಮೂರು ಇಂಚು ತೊಗೊಂಡು ಎಕ್ಸ್ಟ್ರಾ ಒಂದು ಒಂದು ಅರ್ಧ ಅರ್ಧ ಇಂಚು ತೊಗೊಳ್ಳಿ. ಮತ್ತು ಇಲ್ಲಿಂದ ಇಲ್ಲಿಗೆ ಲೈನ ಡ್ರಾ ಮಾಡ್ಕೊಳ್ಳಿ. ಸಾರಿ, ಇಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ತೊಗೊಳ್ಳಿ. ಹೊಲಿಯೋದಕ್ಕೆ ನಾನು ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡಿದ್ದೀನಲ್ಲ, ಅಲ್ಲಿಗೆ ಮಾಡ್ಕೊಳ್ಳಿ. ಮತ್ತು ಈ ಭಾಗದಿಂದ ಈ ಭಾಗಕ್ಕೆ ನೀವು ಎಕ್ಸ್ಟ್ರಾ ಮಾರ್ಜಿನ್ ತೊಗೊಳ್ಳಿ. ನೋಡಿ, ಇಲ್ಲಿ ಇದು ಅರ್ಧ ಇಂಚು, ಇದು ಅರ್ಧ ಇಂಚು, ಈ ಥರ ತೊಗೋಬೇಕು. ಇದು ಹೊಲಿಯೋದಕ್ಕೆ ಅರ್ಧ ಅರ್ಧ ಇಂಚು ಹೋಗುತ್ತೆ. ಸೊ ಇಷ್ಟೇ ಇದು ಮಾರ್ಕಿಂಗು, ಜಾಸ್ತಿ ಹಾರ್ಡ್ ಏನಿಲ್ಲ. ಇವಾಗ ಕಟ್ಟಿಂಗ್ ಮಾಡ್ಕೊಳ್ಳೋಣ. ಈ ಭಾಗದಲ್ಲಿ ಈ ಥರ ಕಟ್ ಎಲ್ಲಿ ಮಾರ್ಕಿಂಗ್ ಮಾಡಿರ್ತೀರೋ ಅಲ್ಲೇ ಕಟ್ಟಿಂಗ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಮಾರ್ಜಿನ್ ತೊಗೊಳ್ಳೋದು ಏನು ಬೇಕಾಗಿಲ್ಲ, ಯಾಕಂದರೆ ನಾವು ಕಟ್ಟಿಂಗಲ್ಲಿ ಅಂದರೆ ಮಾರ್ಕಿಂಗ್ ಮಾಡಬೇಕಾದ್ರೇ ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡಿದ್ದೀವಿ. ಅದರಿಂದ ಕಟ್ಟಿಂಗಲ್ಲಿ ಏನೂ ತೊಗೊಳ್ಳೋವಂಥ ಅವಶ್ಯಕತೆ ಏನಿರಲ್ಲ. ಈ ಥರ ಮಾಡ್ಕೊಂಡಾದಮೇಲೆ ಇವಾಗ ಮೇಲ್ಗಡೆ ಸೈಡಲ್ಲಿ ಶೇಪ್ ಕೊಡಿ. ಡೈಲಿ ಯೂಸ್ ಮಾಡೋದಕ್ಕೆ ಮಕ್ಕಳಿಗೆ ನೀವು ಹೊಲಿತೀನಿ ಅಂತ ಅಂದರೆ ಕೇವಲ ಹದಿನೈದು ನಿಮಿಷದಲ್ಲಿ ಇದು ಪ್ಯಾಂಟು ಕಟ್ಟಿಂಗು ಮತ್ತು ಸ್ಟಿಚಿಂಗು ಎರಡೂ ಕೂಡ ಕಂಪ್ಲೀಟ್ ಆಗುತ್ತೆ. ಮತ್ತು ಇದನ್ನು ಈ ಥರ ಕಟ್ಟಿಂಗ್ ಮಾಡ್ಕೊಳ್ಳಿ. ಇವಾಗ ನೋಡಿ ಕಂಪ್ಲೀಟ್ ಆಯಿತು ಕಟ್ಟಿಂಗು. ಇವಾಗ ಸ್ಟಿಚಿಂಗ್ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಸ್ಟಿಚಿಂಗ್ ಮಾಡಬೇಕಾದ್ರೆ ಫಸ್ಟು ಇಲ್ಲಿ ನಾಲ್ಕು ಪೀಸ್ ಆಯ್ತಲ್ವ, ನಾಲ್ಕು ಪೀಸಲ್ಲಿ ಎರಡು ಸಪ್ರೇಟಾಗಿ ಇಡ್ತೀನಿ ಪೀಸ್ನ, ಎರಡು ಸಪ್ರೇಟಾಗಿ ತೊಗೋತಾ ಇದ್ದೀನಿ. ಈ ಥರ ಎರಡು ತಗೊಳ್ಳಿ. ತೊಗೊಂಡಾದ್ಮೇಲೆ ಏನು ಮಾಡಬೇಕು, ಇದು ಮಧ್ಯದಲ್ಲಿ ಇಲ್ಲಿ ಆಸನ ಉಂಟು, ಆಸ್ ಮಧ್ಯದ ಗೇರ್ ಉಂಟಲ್ಲ, ಈ ಗೇರ್ ತಗೊಂಡು ಇಲ್ಲಿ ಮಧ್ಯದಲ್ಲಿ ಇಲ್ಲಿಂದ ಇಲ್ಲಿಗೆ ಸ್ಟಿಚಿಂಗ್ ಮಾಡ್ಕೋಬೇಕು.
ನೋಡಿ, ಇಲ್ಲಿ ಡಬಲ್ ಸ್ಟಿಚಿಂಗ್ ಕೊಟ್ಟಿದ್ದೀನಿ ನಾನು. ಇಲ್ಲಿಂದ ಇಲ್ಲಿಗೆ ಮಾತ್ರ ಸ್ಟಿಚಿಂಗ್ ಮಾಡ್ಕೊಳ್ಳಿ, ಪೂರ ಉದ್ದ ತೊಗೊಳಕ್ಕೆ ಹೋಗಬೇಡಿ. ನೋಡಿ, ಇಷ್ಟು ಮಾತ್ರ. ಇದಾದಮೇಲೆ ಸೇಮ್ ಇದೇ ರೀತಿ ಮತ್ತೊಂದು ಪೀಸನ್ನು ಸೈಡ್ ಸೈಡಲ್ಲೇ ತೆಗೆದಿಟ್ವಿ ನೋಡಿ, ಅದನ್ನು ಕೂಡ ಸೇಮ್ ಇದೇ ರೀತಿ ನೀವು ಹೊಲಿಗೆ ಹಾಕೋಬೇಕು. ನೋಡಿ, ಎರಡು ಹೊಲಿಗೆ ಹಾಕೊಂಡಾದ್ಮೇಲೆ ಇವಾಗ ಏನು ಮಾಡಬೇಕು, ಎರಡು ಪೀಸ್ನ ಒಂದು ಈ ಥರ ಉಲ್ಟಾ ಇಟ್ಕೊಂಡು ಸೈಡಲ್ಲಿ ಆ ಕಡೆ ಈ ಕಡೆ ಸೈಡಲ್ಲಿ ನೀವು ಹೊಲಿಗೆ ಹಾಕೋಬೇಕು. ನೋಡಿ, ಇದನ್ನು ಈ ಥರ ಹೊಲಿಗೆ ಹಾಕೊಳ್ಳಿ. ತುಂಬ ಈಸಿ ಇದೆ. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸಿ. ಈ ಥರ ನೀವು ಹೊಲಿಗೆ ಹಾಕೊಳ್ಳಿ. ಮತ್ತೊಂದು ಕಡೆಯೂ ಕೂಡ ನೀವು ಸೇಮ್ ಇದೇ ರೀತಿ ಹೊಲಿಗೆ ಹಾಕೋಬೇಕು. ನಾನಿಲ್ಲಿ ಅಕಸ್ಮಾತ್ ನಿಮ್ಗೆ ಏನಾದರೂ ಸ್ಟಿಚಿಂಗ್ ಮಾಡಬೇಕಾದ್ರೆ ಸಿಂಗಲ್ ಸ್ಟಿಚಿಂಗ್ ತೋರಿಸ್ತಾ ಇದ್ದರೆ ನೀವು ಡಬಲ್ ಸ್ಟಿಚಿಂಗ್ ಹಾಕೊಳ್ಳಿ. ಎರಡೆರಡು ಹೊಲಿಗೆನ ನೀವು ಹಾಕೋಬೇಕಾಗುತ್ತೆ, ನೆನಪಿರಲಿ. ನೋಡಿ, ಎರಡು ಕಡೆ ಸೈಡು ಹೊಲಿಗೆ ಹಾಕಿ ಕಂಪ್ಲೀಟ್ ಆಗಿದೆ. ಇವಾಗ ಕೆಳಗಡೆ ಸೈಡಲ್ಲಿ ಫೋಲ್ಡಿಂಗ್ ಮಾಡಿಕೊಂಡು ಹೊಲಿಗೆ ಹಾಕೊಳ್ಳಿ. ಕೆಳಗಡೆ ಸೈಡಲ್ಲಿ ಈ ರೀತಿ ಒನ್ ಒನ್ ಇಂಚ್ ಫೋಲ್ಡಿಂಗು ಹೋಗುತ್ತೆ. ಎರಡು ಕಡೆ ಸೈಡು ಇಲ್ಲಿ ಹೊಲಿಗೆ ಹಾಕ್ಕೊಂಡು ಕಂಪ್ಲೀಟ್ ಆಯಿತು. ಇವಾಗ ಏನು ಮಾಡಬೇಕು, ಮಧ್ಯದಲ್ಲಿ ಬಟ್ಟೆ ಇದೆಯಲ್ಲ ಇದನ್ನು ಈ ಪ್ಯಾಂಟ್ನ ಜಾಯಿಂಟ್ ಮಾಡಿ ಇವಾಗ ಫಿನಿಶಿಂಗ್ ಕೊಟ್ಬಿಟ್ಟು ಅರ್ಧ ಅರ್ಧ ಇಂಚು ನಾವು ಮಾರ್ಜಿನ್ ಕೊಟ್ಟಿರೋದ್ರಿಂದ ನೀವು ಅಳತೆ ತೊಗೊಳ್ಳೋಂಥ ಅವಶ್ಯಕತೆ ಏನಿರಲ್ಲ. ಬಟ್ ನೀವೊಂದು ಸ್ವಲ್ಪ ಮಕ್ಕಳಿಗೆ ನೀವು ಬಾಟಮ್ ರೌಂಡ್ ತೊಗೋಬೇಕಾದ್ರೆ ನೋಡಿ ತೊಗೊಳ್ಳಿ. ಕೆಲವರು ನಾನು ಮೊದಲಿಗೆ ಹೇಳಿದ್ದೀನಿ, ನಾನು ಇದು ಆರು ವರ್ಷದಿಂದ ಏಳು ವರ್ಷ ತನಕ ನೀವು ಹಾಕೋಬೋದು. ನಾನಿಲ್ಲಿ ಇದು ಫುಲ್ಲು ಹೊಲ್ದಿಲ್ಲ, ನಾನಿಲ್ಲಿ ತ್ರೀ ಫೋರ್ ಪ್ಯಾಂಟ್ ಉಂಟಲ್ಲ ಆ ರೀತಿ ನಾನು ಹೊಲ್ದಿದ್ದೀನಿ. ನೀವು ಬೇಕಂದರೆ ಉದ್ದ ಕಡಿಮೆ ಜಾಸ್ತಿ ಮಾಡ್ಕೋಬೋದು. ಕೆಲವು ಮಕ್ಕಳು ಹೆಲ್ದಿ ಇರ್ತಾರೆ, ಕೆಲವು ಮಕ್ಕಳು ಸ್ವಲ್ಪ ಸಣ್ಣ ಇರ್ತಾರೆ. ಸೊ ನೀವು ನೋಡಿಬಿಟ್ಟು ನೀವು ಮಾರ್ಕಿಂಗ್ ಮಾಡ್ಕೋಬೇಕಾಗುತ್ತೆ. ಸೊ ಇಷ್ಟಾಯಿತು. ಇವಾಗ ನಾನಿಲ್ಲಿ ಎಷ್ಟಿದೆ ಇಲ್ಲಿ ಸೊಂಟದ ಅಂದರೆ ಎಷ್ಟು ಇಲ್ಲಿ ಹಿಪ್ ರೌಂಡ್ ಇದೆ, ಹಿಪ್ ರೌಂಡಲ್ಲಿ ನಾಲ್ಕು ಇಂಚು ಕಡಿಮೆ ಮಾಡಿಕೊಂಡು ನೀವು ಎಲಾಸ್ಟಿಕ್ ತೊಗೋಬೇಕಾಗುತ್ತೆ. ಹಿಪ್ ರೌಂಡು ಎಷ್ಟಿದೆ ಇಲ್ಲಿ, ಹಿಪ್ ರೌಂಡು ಈಗ ನನ್ನ ನಾನು ಹೊಲಿತಿರುವಂಥ ಒಂದು ಪಾಪುಗೆ ಇಪ್ಪತ್ತು ಇಂಚಿದೆ. ಇಪ್ಪತ್ತು ಇಂಚಲ್ಲಿ ನಾಲ್ಕು ಇಂಚು ಕಡಿಮೆ ಮಾಡಿಬಿಟ್ಟು ನಾನು ಕಟ್ಟಿಂಗ್ ಮಾಡ್ಕೋತಾ ಇದ್ದೀನಿ. ನಾಲ್ಕು ಇಂಚು ಅಥವಾ ಮೂರು ಇಂಚು ಕಡಿಮೆ ಮಾಡಿಕೊಂಡ್ರು ಓಕೆ, ಏನೂ ಪ್ರಾಬ್ಲಮ್ ಇಲ್ಲ. ಇದನ್ನು ಇಲ್ಲಿ ಕರೆಕ್ಟಾಗಿ ಎಲಾಸ್ಟಿಕ್ನ ಟೈಟಾಗಿ ನೀವು ಹೊಲ್ಕೊಳ್ಳಿ. ನಾನಿಲ್ಲಿ ಯಾವುದೇ ರೀತಿ ದೊಡ್ಡ ಎಲಾಸ್ಟಿಕ್ ತ ಹಾಕೋತಾ ಇಲ್ಲ, ಏಕೆಂದರೆ ಹಾಕ್ತೀನಿ ಅಂದರೆ ನೀವು ಒಂದು ಇಂಚ್ ಎಲಾಸ್ಟಿಕ್ ಹಾಕೋಬೋದು. ಏಕೆ ಏಕೆಂದರೆ ನಾನಿಲ್ಲಿ ಓನ್ಲಿ ಅರ್ಧ ಇಂಚು, ಅರ್ಧ ಇಂಚಲ್ಲ ಮುಕ್ಕಾಲು ಇಂಚು ಎಲಾಸ್ಟಿಕ್ ತೊಗೊಂಡಿದ್ದೀನಿ ನಾನಿಲ್ಲಿ. ಮುಕ್ಕಾಲು ಇಂಚು ಬಿಡ್ತಿದೆ ಎಲ ಎಲಾಸ್ಟಿಕ್ದು, ಏಕೆಂದರೆ ಇಲ್ಲಿ ಒಂದು ಸ್ವಲ್ಪ ನಾನು ಹೊಲಿತಾ ಇರುವಂಥ ಒಂದು ಶಾರ್ಟ್ ಅಂದರೆ ನ್ಯಾರೋ ಪ್ಯಾಂಟ್ ಹೊಲಿತಾ ಇದ್ದೀನಲ್ಲ, ಆ ಒಂದು ಬಟ್ಟೆ ಒಂದು ಸ್ವಲ್ಪ ಕಡಿಮೆ ಇತ್ತು, ಅದಕ್ಕೋಸ್ಕರ ಲೆಂತ್ ಇನ್ನೂ ಜಾಸ್ತಿ ಕಡಿಮೆ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಎಲಾಸ್ಟಿಕ್ ಚಿಕ್ಕದು ತೊಗೋತಾ ಇದ್ದೀನಿ. ನೀವು ಬೇಕು ಅಂತ ಅಂದರೆ ನೀವು ಒಂದು ಇಂಚು ಅಥವಾ ಮುಕ್ಕಾಲು ಇಂಚು, ಒಂದು ಇಂಚು ನೀವು ಎಲಾಸ್ಟಿಕ್ ತೊಗೋಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ. ನೋಡಿ, ಇದನ್ನು ಫೋಲ್ಡಿಂಗ್ ಮಾಡಿಬಿಟ್ಟು ಈ ಥರ ಡೈರೆಕ್ಟಾಗಿ ನೋಡಿ, ಇದನ್ನು ಹಿಂಗೆ ಫೋಲ್ಡಿಂಗ್ ಮಾಡಿಕೊಂಡು ಮೇಲ್ಗಡೆ ಸೈಡು ಯಾವುದೇ ರೀತಿ ಇದಿರಲ್ಲ, ಏನು ಕಟ್ ಪೀಸ್ ಇರಲಿಲ್ಲ, ಕಟ್ಟಿಂಗ್ ಮಾಡಿರಲಿಲ್ಲ. ಸೊ ಡೈರೆಕ್ಟಾಗಿ ನಾನು ಹೊಲ್ಕೋತಾ ಇದ್ದೀನಿ. ಅಕಸ್ಮಾತ್ ನಿಮ್ಮ ಹೊಲಿಯುವಂಥ ಪೀಸ್ ಏನಾದರೂ ಕಟ್ಟಿಂಗ್ ಇದ್ದರೆ ಅದನ್ನು ಡಬಲ್ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಇಲ್ಲಿ ಸಿಂಗಲ್ ಫೋಲ್ಡಿಂಗ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಮೇಲ್ಗಡೆ ಸೈಡು ಯಾವ ರೀತಿ ಬಟ್ಟೆ ಪನ್ನ ಯಾವ ರೀತಿ ಇದೆಯೋ ಅದೇ ರೀತಿ ಇದೆ, ಅಲ್ಲಿ ಕಟ್ಟಿಂಗ್ ಯಾವುದು ಮಾಡಿಲ್ಲ, ಅದರಿಂದ ನೂಲು ಏನು ಎಳ್ಕೊಳ್ಳೋ ಹಾಗೆ ಅನ್ ಬರುತ್ತೆ ಅಂತ ಏನು ಅವಶ್ಯಕತೆ ಏನು ಪ್ರಾಬ್ಲಮ್ ಏನಿಲ್ಲ. ನೀವು ಹೊಲಿಯೋ ಬಟ್ಟೆ ಏನಾದರೂ ಮೇಲ್ಗಡೆ ಸೈಡ್ ನೀವು ಕಟ್ಟಿಂಗ್ ಮಾಡಿದರೆ ಅದನ್ನು ನೀವು ಡಬಲ್ ಫೋಲ್ಡಿಂಗ್ ಹಾಕೋಬೇಕಾಗುತ್ತೆ, ಏಕೆಂದರೆ ಇಲ್ಲಾಂದರೆ ನೂಲು ನೂಲು ಎಳ್ದಂಗೆ ಎಳ್ದಂಗೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಒಂದು ಎಲಾಸ್ಟಿಕ್ ಕಡಿಮೆ ಆಗ್ತಿದ್ದಾಗ ಕಡಿಮೆ ಆಗ್ತಿದ್ದಂಗೆ ಎಲಾಸ್ಟಿಕ ಎಳ್ಕೊಂಡು ಎಳ್ಕೊಂಡು ನೀವು ಹೊಲ್ಕೋತಾ ಹೋಗಬೇಕು. ತುಂಬ ಈಸಿ ಮೆಥಡ್ ಇದೆ, ತುಂಬ ಈಸಿ. ನೋಡಿ, ಇಲ್ಲಿ ಬಟ್ಟೆ ಜಾಸ್ತಿ ಬಂತು, ಎಲಾಸ್ಟಿಕ್ ಕಡಿಮೆ ಆಯಿತು. ನಾನೀಗ ಎಲಾಸ್ಟಿಕ್ ಎಳ್ಕೊತಾ ಇದ್ದೀನಿ, ನನ್ನ ಕಡೆ ಬಟ್ಟೆ ಎಲಾಸ್ಟಿಕ್ಕು ಜಾಸ್ತಿ ಬರ್ತಿದೆ. ಸೊ ಆವಾಗ ಬಟ್ಟೆ ಒಳಗಡೆಗೆ ಎಲಾಸ್ಟಿಕ್ನ ಹಾಕ್ಬಿಟ್ಟು ನಾನು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಈ ಥರ ನೀವು ಮಾಡಿಕೊಂಡು ಹೊಲ್ಕೋಬೋದು. ಇದೇ ರೀತಿ ದೊಡ್ಡವ್ರಿಗೂ ಕೂಡ ಇರುತ್ತೆ. ದೊಡ್ಡವ್ರಿಗೆ ಏನಂದರೆ ಬ್ಯಾಕ್ ಸೈಡು ಸ್ವಲ್ಪ ಜ ಡಿಫ್ರೆಂಟ್ ಮೆಥಡ್ ಬರುತ್ತೆ, ದೊಡ್ಡ ಸೈಜ್ ತೊಗೋಬೇಕು. ಫ್ರಂಟ್ ಸೈಜು ಮತ್ತು ಬ್ಯಾಕ್ ಸೈಡು ಬ್ಯಾಕ್ ಸೈಜು ಮತ್ತು ಎರಡೂ ಕೂಡ ಅಳತೆ ಬೇರೆ ಬರುತ್ತೆ. ಮಕ್ಕಳಿಗೆ ಎರಡೂ ಕೂಡ ಸೇಮ್ ಬರುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ. ಸೊ ಈ ಥರ ನೀವು ಕೇವಲ ಹದಿನೈದು ನಿಮಿಷದಲ್ಲಿ ಕಟ್ಟಿಂಗು ಸ್ಟಿಚಿಂಗು ಎರಡೂ ಕೂಡ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಇದೇ ರೀತಿ ಟೈಲರಿಂಗ್ ಕಲಿತಾ ಇರೋರು ನಿಮ್ಮ ಪರಿಚಯದಲ್ಲಿದ್ದರೆ ಅವ್ರಿಗೂ ಕೂಡ ಶೇರ್ ಮಾಡಿ. ವಿಡಿಯೋ ಲೈಕ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ವಿಸಿಟ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ. ಹಾಗೆ ಯಾವ ಥರ ವಿಡಿಯೋ ಬೇಕು ಅಂತಲೂ ನನಗೆ ಒಂದು ಕಮೆಂಟಲ್ಲಿ ತಿಳಿಸಿ. ಕೆಲವೊಂದು ಕಮೆಂಟ್ಗೆ ನಾನು ರಿಪ್ಲೈ ಮಾಡಿಲ್ಲ, ಒಂದು ಸ್ವಲ್ಪ ಬ್ಯುಸಿ ಇದೆ ಅಂತ ಅಂದ್ಬಿಟ್ಟು ಖಂಡಿತ ರಿಪ್ಲೈ ಮಾಡ್ತೀನಿ. ಸಾರಿ, ಕೆ ಯಾರ್ದಾದರೂ ಕಮೆಂಟ್ ಮಿಸ್ ಆಗಿದ್ದರೆ ಸಾರಿ. ಕ ನಾನು ಫ್ರೀ ಆಗಿದ್ದಾಗ ಖಂಡಿತ ನಾನು ರಿಪ್ಲೈ ಮಾಡೇ ಮಾಡ್ತೀನಿ ಕ ಕಮೆಂಟ್ನ.
ನೋಡಿ, ಇವಾಗ ನಾನು ಎಲಾಸ್ಟಿಕ್ ಮೇಲ್ಗಡೆ ಮತ್ತೊಂದು ಹೊಲಿಗೆ, ಎಲಾಸ್ಟಿಕ್ಕು ಮತ್ತು ಮೇನ್ ಫ್ಯಾಬ್ರಿಕ್ಕು ಎರಡನ್ನೂ ಕೂಡ ಎಳೆದು ಹೊಲಿಗೆ ಹಾಕೋಬೇಕು. ಮಧ್ಯದಲ್ಲಿ ಮತ್ತೊಂದು ಹೊಲಿಗೆ ಹಾಕೋತಾ ಇದ್ದೀನಿ ನಾನಿಲ್ಲಿ. ನೋಡಿ, ಕಂಪ್ಲೀಟ್ ಆಯಿತು. ಇವಾಗ ತುಂಬ ಬೇಗ ನಾವು ಸ್ಟಿಚಿಂಗ್ ಮಾಡ್ಕೋಬೋದಂಥ ಒಂದು ಪ್ಯಾಂಟ್ ಇದು. ಡೈಲಿ ಯೂಸ್ ಮಾಡೋದಕ್ಕೆ ನಮ್ಮ ಮಕ್ಕಳಿಗೆ ನಾವೇ ಹೊಲ್ಕೋಬೋದು, ಕಸ್ಟಮರ್ ಬಟ್ಟೆ ಕೂಡ ಅಕಸ್ಮಾತ್ ಇದ್ದರೆ ಹೊಲ್ಕೋಬೋದು. ಇದು ಚೂಡಿದಾರ್ ಟಾಪ್ ಹೊಲ್ದ್ಬಿಟ್ಟು ಕೂಡ, ಶಾರ್ಟ್ ಟಾಪ್ ಹೊಲ್ಕೊ ಹೊಲ್ದ್ಬಿಟ್ಟು ಕೂಡ ನಾವು ಹೊಲಿಬೋದು. ಬೇಗ ಹದಿನೈದು ನಿಮಿಷದಲ್ಲಿ ಕಂಪ್ಲೀಟ್ ಆಗೋಗುತ್ತೆ ಇದು. ಫ್ರೆಂಡ್ಸ್, ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರೀಕೋಗ್ಬೇಡಿ. Thank you so much last ತನಕ ವೀಡಿಯೋ ನೋಡೋದಕ್ಕೆ.